ಮತ್ತೆ ಒಂದು ನಿಮಿಷ. ಮತ್ತೆ ಸಿಸ್ಟರ್, ಯಾವಾಗ ಬರೋದು ನೀವು? ತಮ್ಮ ಡ್ಯೂಟಿ ಟೈಮಿಂಗ್ ಯಾವಾಗ? कितने बजे बैठी मातो आपको?
10 बजे।
10 बजे। अभी तक कौन भी क्या भी नहीं, खून चेक करने वाले भी नहीं, शुगर चेक करने वाले भी नहीं?
नहीं, कौन नहीं।
कौन नहीं? पूछे तो क्या क्या कौन तो पूछे तो?
कौन आप पूछे नहीं भाई, इन्होंने बैठे थे, मैं यहाँ बैठी।
हाँ।
वहाँ जरा इंजेक्शन कर लिया करी।
हाँ, और ನಾವು कौन भी ऑटो 10 बजे से अभी तक कौन भी नहीं। ಮತ್ತೆ ಎಷ್ಟು ತಾಸು ಆಯ್ತು ಬಂದು ಕುಂತು?
ಏ ಭಾಳ ತದ, ನಾವು 9ಕ್ಕೆ ಬಂದ್ವಿ ನೋಡಿ.
ಹಾಂ.
9ಕ್ಕೆ ಬಂದು ಕುಂತೀವಿ.
ಹಾಂ, ಕೇಳಿದ್ರಿ ಏನಂದ್ರು ಹಾಸ್ಪಿಟಲ್ದಾಗ?
10:30, 10:30ಗೆ ಬರ್ತಾರಂತೇಳಿ ನಾವು 9ಕ್ಕೆ ಬಂದು ಕುಂತೀವಿ.
ಹಾಂ, ಅವ್ರು ಕೇಳಿಲ್ಲ ನೀವು ಯಾರು?
ಅವರು ಯಾರೋ ಅಲ್ಲೇ ಕೇಳಿದ್ರೆ ಮೇಡಮ್ ಒಬ್ಬಾಕಿ ಬಂದಿಲ್ಲನ್ರಿ ನಾವು ಅಂತ ಹೇಳಿಂದ, ಬಂದಿಲ್ಲ ರೀ ಅಂತ ಹೇಳಿಂದೆ.
ಹಾಂ.
ಮೇಡಮ್ ಅಲ್ಲೇ ಹೊಳ್ಳಿ ಹೋದ್ರು.
ಮೇಡಮ್ನು ಒಳ್ಳೆ ಹೋದ್ಲು.
ಹಾಂ.
ಕೇಳಿದ್ರು ಒಬ್ರಿಗೊಬ್ರು ಹಚ್ಕೊಳಕ್ತಾ ಇರಲಿಲ್ಲ.
ಇಲ್ಲ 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 ಇಲ್ಲ.
ಹ್ಞೂ.
ನೋಡ್ರಿ, ಹಿಂಗಾದ್ರೆ ಹ್ಯಾಂಗ್ರಿ?
ಅಮ್ಮ, ಎಷ್ಟು ತಾಸು ಆಯ್ತು ನೀ ಬಂದು ಕೇಶಿ?
ನಾನು ಬಂದು ಒಂದು 2 ತಾಸು ಆತನ.
ಹ್ಞೂ, 2 ತಾಸು ಆತು.
ಹ್ಞೂ.
ಹ್ಞೂ, 2 ತಾಸು ಆತು ನಾವು ಬಂದು.
ಕೇಳಿಲ್ಲ ನೀವು ಮಂದಿಗೆ ಯಾರಿಗೂ?
ಹ್ಞೂ.
ಮತ್ತೆ ಕೇಳಿರಿ ಮತ್ತೆ.
ಹಾಂ, ಅಲ್ಲಿ ಹೋಗ್ತೀರಿ ಹಲ್ಲಿನ ಡಾಕ್ಟ್ರನ್ನ ಕೇಳಿದ್ರೆ ಅವರು
ಅಲ್ಲಿ ಅಲ್ಲಿ ಮೇಲೆ ಹೋಗಿ ಬಂದೀವ್ರಿ.
ಹಾಂ.
ಅವ್ರು ಹ್ಞೂ ಬರ್ತಾರಂತ ಹೇಳ್ತಾರೆ.
ಬರ್ತಾರಂತ ಹೇಳ್ತಾರೆ. ಅವ್ರು ಬರ್ತಾರೆ ಅಂತೇಳಿ ಹೇಳ್ತಾರೆ.
ಮಾಡ್ಕೋಬೇಕು, ಶುಗರ್ ಚೆಕ್ ಮಾಡ್ತೀವಿ ಅಂತಾರೆ, ಬಂದೀವ್ರಿ ನಾವು.
ಇವ
ಎದಕ್ಕೆ ಬಂದಿರಿ ನೀವು ಇಲ್ಲಿಗೆ?
ನಾವು ಹಲ್ ಕಿತ್ಸ್ಕೊಂಡ್ ಬರ್ತೀವಿ.
ಹ್ಞೂ, ಶುಗರ್ BP check ಮಾಡಿದ್ರೆ ಅಲ್ಲಿ ಕಿತ್ತೀನಿ ಅಂತ ಹೇಳ್ಯಾರ ಅವರು.
ಹಾಂ ಹಾಂ
ಹಾಂ.
ಅಲ್ಲಿ ಮಟನು ಯಾರೂ ಇಲ್ಲ ಇಲ್ಲಿ.
ಯಾರು?
ಹಾಂ, ಇಲ್ಲ ಇಲ್ಲ ಇಲ್ಲ.
ಹಿಂಗಾದ್ರೆ ಹ್ಯಾಂಗ್ರಿ?
ಹ್ಞೂ, ಮತ್ತೆ ಹೋಗಿ ಡಾಕ್ಟ್ರಿಗೆ ಹೇಳ್ಬೇಕು.
ಹಾಂ, ಡಾಕ್ಟ್ರ ಇವ್ರು ಇಲ್ರಿ, ಇವರು ಮುಸ್ಲಿಂ ಮಾಸ್ತರಲ್ಲ.
ಹೇಳತ್ರಿ.
ಹ್ಞೂ.
ಇವರಿಲ್ಲ.
ಹ್ಞೂ.
ಅವ್ರು ಎರಡು ಸಲ ಹೋಗಿ ಬಂದು ನೋಡಿ ಬಂದೆ ನಾನು.
ಹ್ಞೂ, ಅವ್ರು ಡಾಕ್ಟ್ರಿಗೆ ಭೇಟಿ ಆಗ್ಬೇಕು, ವಿರಂತಿ ಮಠ ಸರಿಗೆ.
ಹಲ್ಲಿನ ಡಾಕ್ಟ್ರನ್ನ ಕೇಳಿದ್ದೀನಿ ರೀ.
ಹಾಂ.
ಅವರು ತಮ್ಮ ಟೈಮ್ ಸರಿ ಬರ್ತಾರಪ್ಪ, ನಾವು ದೌಡ್ ಬರೋದಿಲ್ಲ ಅಂತೇಳಿ ಹೇಳಿದ್ರು.
ಹ್ಞೂ, ಟೈಮ್ ಎಷ್ಟಾಯ್ತು ಈಗ? ಟೈಮ್ ಮತ್ತೆ ಮಾತಾಡ್ರಿ, ಮತ್ತೆ ಟೈಮ್ ಎಷ್ಟಾಗೈತೆ?
ಟೈಮ್ 11 ಆತು ರೀ ಈಗ.
ಮತ್ತೆ ಹೋಗಿ ಕೇಳ್ಬೇಕು ನೀವು.
ಹಾಂ.
ಸಿಸ್ಟರ್, ಸ್ವಲ್ಪ ಹೊರಡಾರಿ ಈ ಕಡೆ. ಸಿಸ್ಟರ್, ಸ್ವಲ್ಪ ಹೊರಡಾರಿ ಈ ಕಡೆ. ಸಿಸ್ಟರ್, ತಮ್ಮ ಟೈಮಿಂಗ್ ರೀ?
ನಮ್ಮ ಟೈಮಿಂಗು ಸರ ನಮ್ಗೆ ಬರ್ತೀವಿ.
ಹ್ಞೂ.
ನಮ್ಗೆ ಇವತ್ತು ಲೇಟ್ ಆಗಿದೆ, ಬಸ್ ಇಲ್ಲ.
ಹ್ಞೂ, ಯಾವ ಊರಿಂದ ಬರ್ತೀರಿ ನೀವು?
ನಾವು ಮುದ್ದೇಬಿಹಾಳದಿಂದ ಬರೋರು.
ಹ್ಞೂ, ಮುದ್ದಾಳಿಂದ ಬಸ್ಸ ಇಲ್ಲ ಏನು ರೋಟ?
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಹೆಚ್ಚು ಕಡಿಮೆ ಆದ್ರೆ ನಡೀತಿದ್ದೆ ನಂಗೆ ಆಯ್ತು ರೀ.
ಬಸ್ಸು ಇಲ್ಲ ಸರ್, ಅದಕ್ಕೆ ಲೇಟ್ ಆಗಿದ್ದೀವಿ. ಇಲ್ಲ.
ಹಾಂ, ಹೇಳಿ, ಏನಾಯ್ತು?
ಮುದ್ದೇಬಿಹಾಳದಿಂದ.
ಸ್ವಲ್ಪ ಹೊರಡಿ ಬರ್ರಿ ಮೇಡಮ್ ಅವ್ರ, ಸಿಸ್ಟರ್.
ಒಂದೇ ಸೆಕೆಂಡ್.
ಆಯ್ತು, ನಿಮ್ಮದು ಇದು ಮಾಡ್ಕೊರಿ. ತಡಿ ಮತ್ತೆ ಒಂದು ನಿಮಿಷ. ಮತ್ತೆ ಸಿಸ್ಟರ್, ಯಾವ್ದು ಬರೋದು ನೀವು? ತಮ್ಮ ಡ್ಯೂಟಿ ಟೈಮಿಂಗ್ ಯಾವುದು?
ಸರ್, ನಮ್ದು 10 ಗಂಟೆಗೆ ಬರ್ತೀವಿ.
ಹ್ಞೂ.
ನಾವು ಮುದ್ದೇಬಿಹಾಳಿಂದ ಬರೋರು.
ಹ್ಞೂ.
ನಮ್ದು ಲೇಟ್ ಆಗುತ್ತೆ, ಬಸ್ ಯಾವಾಗಲೂ ನಮ್ಗೆ ಕರೆಕ್ಟ್ ಟೈಮಿಗೆ ಸಿಗಂಗಿಲ್ಲ.
ಹ್ಞೂ. ಹ್ಞೂ.
ನಮ್ಮ ಅಡ್ಜಸ್ಟ್ಮೆಂಟ್ ಇದೆ.
ಹ್ಞೂ.
ಇವತ್ತು ನಾವು ಬಿಜಾಪುರಕ್ಕೆ ಹೋಗೋರು, ಮಿಸ್ ಆಗಿ ಇಲ್ಲಿ ಬಂದಿದ್ದೀವಿ ಅಷ್ಟೇ.
ಬಿಜಾಪುರ್ನಲ್ಲಿ ಏನಿತ್ತು?
ನಮ್ದು ಆಫೀಸ್ ಕೆಲಸ ಇತ್ತು ಸರ್.
ಆಫೀಸ್ ಕೆಲಸ, ಮತ್ತೆ ಯಾರಿಗಾರು ನೇಮಿಸ್ಬೇಕಲ್ಲ ಇಲ್ಲಿ.
ಅದೇ ಅವ್ರಿಗೂ ಹುಷಾರಿಲ್ಲ, ಅವ್ರದ್ದು ಆಕ್ಸಿಡೆಂಟ್ ಆಗಿದೆ.
ಹ್ಞೂ. ಹಾಂ.
ಏನೋ ಒಂದೊಂದ್ಸರಿ ಎಮರ್ಜೆನ್ಸಿ ಏನೋ ಆಗುತ್ತೆ, ಪ್ರಾಬ್ಲಮ್ ಆಗಿದೆ, ಸಾರಿ, ಓಕೆ.
ಇಲ್ಲ, ಸಾರಿ ನಮಗಲ್ಲ. ಈಗ ಜನರು ಇವ್ರು ಎಷ್ಟು ಗಂಟೆ ಮುತ್ತಿ ಮುತ್ಯ ನೀನು?
ಹಾಂ, 10 ಗಂಟೆಗೆ ಬಂದೆ ನೋಡಿರಿ ನಾನು. 9ಕ್ಕೆ ಬಂದಿಲ್ಲ ಇಲ್ಲಿ.
ಹಾಂ.
9ಕ್ಕೆ ಬಂದು.
ಯಾರು ಕೇಳಿದ್ರೆ ಏನಾರ ಅಂದ್ರೆ ಏನು ಇಲ್ಲಿ?
ಹಾಂ.
ಯಾರು ಕೇಳಿದ್ರೆ ಏನಂದ್ರು?
ಹಣ್ಣಿನ ಡಾಕ್ಟ್ರನ್ನ ಕೇಳಿದ್ರೆ ಬರ್ತಾರೆ ರೀ ಅವರು, ಟೈಮ್ ಆಗಿಂದ ಬರ್ತಾರಂತ ಹೇಳಿ.
ಹ್ಞೂ. ಸಿಸ್ಟರ್, ತಮ್ಮ ಹೆಸರು?
ನಮ್ಮ ಹೆಸರು ಏನು ಬೇಡ ಸರ್.
ತಮ್ಮ ಹೆಸರು ಏನು ಕೇಳತ್ತೀನಿ ನಾನು.
ಇಲ್ಲ ಸರ್, ನಮ್ಮ ಹೆಸರು ಹೇಳಲ್ಲ, ಸಾರಿ.
ಹೇಳಲ್ಲ?
ಸಾರಿ ಸರ್, ಹೇಳಲ್ಲ.
Okay, thank you.